ಕಲಬುರಗಿಯಲ್ಲಿ ನಮ್ಮ ಮಸೀದಿ ನೋಡ ಬನ್ನಿ ಕಾರ್ಯಕ್ರಮ ಸಕಲ ಸಮುದಾಯದವರು ಭೇಟಿ ನೀಡಿ ಹರ್ಷ ವ್ಯಕ್ತಪಡಿಸಿದರು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ MJ. ಬಹಳಷ್ಟು ಅನ್ಯಧರ್ಮೀಯರಿಗೆ ಮುಸಲ್ಮಾನ್ ಬಾಂಧವರು ಮಸೀದಿಯೊಳಗೆ ಏನು ಮಾಡುತ್ತಾರೆ, ಯಾವ ವಸ್ತುಗಳಿವೆ ಎಂಬ ಕುತೂಹಲವಿತ್ತು. ಇಂದು ಕಲಬುರಗಿ ನಗರದ ವಿದ್ಯಾನಗರ ಕಾಲೋನಿಯಲ್ಲಿರುವ ಮಸೀದಿ ಆಡಳಿತ ಮಂಡಳಿ ಈ ಕುತೂಹಲಕ್ಕೆ ತೆರೆ ಎಳೆಯುವಂತಹ ಕಾರ್ಯವನ್ನ ಮಾಡಿದೆ. ಪರಮ ದಯಾಮಯಿ ಕರುಣಾಳು ಆದ ಸೃಷ್ಟಿಕರ್ತನ ನಾಮದಿಂದ ಮಾನವತೆ ಮತ್ತು ಸಂಪ್ರದಾಯಗಳನ್ನು ಪಾಲಿಸಿ ಒಂದಾಗಿ ಬಾಳೋಣ ಎಂಬುದೇ ಈ ಕಾರ್ಯಕ್ರಮದ ಉದ್ದೇಶ. ಕಲಬುರಗಿ ನಗರದ ವಿದ್ಯಾನಗರ ಕಾಲೋನಿ ಸೆಂಟ್ರಲ್ ಮಾಲ್ ಹಿಂದೆ ಇರುವ MSK mill ರೋಡ್ನಲ್ಲಿ ಮದೀನಾ ಮಸೀದಿಯ ಅಧ್ಯಕ್ಷರು ಮತ್ತು ಆಡಳಿತ ಸಮಿತಿಯ ವತಿಯಿಂದ ದಿನಾಂಕ 25/1/2025 ಶನಿವಾರ ಸಂಜೆ 5ರಿಂದ 6:30ರವರೆಗೆ ಸಕಲ ಸಮುದಾಯದವರಿಗೂ ನಮ್ಮ ಮಸೀದಿ ನೋಡಬನ್ನಿ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಿ ಸಾರ್ವಜನಿಕರಿಗೆ ಮಸೀದಿಯನ್ನು ವೀಕ್ಷಿಸುವಂತಹ ಮತ್ತು ಒಳಗಡೆ ಯಾವ ರೀತಿಯ ಪ್ರಾರ್ಥನೆ ನಡೆಯುತ್ತೆ, ಯಾವ ಯಾವ ಪುಸ್ತಕಗಳು ಇರುತ್ತವೆ ಎಂಬುದನ್ನು ವೀಕ್ಷಿಸಲು ಅನುವು ಮಾಡಿಕೊಟ್ರು. ಇನ್ನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕಲಬುರಗಿಯ ಶರಣಬಸವ ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ಸಣ್ಣ ಬಸವನ ಡೊಳ್ಳಿಗೌಡರ ಪಾಟೀಲ, ಕಲಬುರಗಿ ಮಹಾನಗರ ಪಾಲಿಕೆಯ 41ನೇ ವಾರ್ಡಿನ ವಿದ್ಯಾನಗರ ಕಾಲೋನಿ ಕಾರ್ಪೊರೇಟರ್ ಶ್ರೀ ಸಚಿವ ಶಿರವಾಳ, ಮದೀನಾ ಮಸೀದಿಯ ಅಧ್ಯಕ್ಷರು, ಆಡಳಿತ ಸಮಿತಿಯ ಕಾರ್ಯದರ್ಶಿಗಳು, ಖಜಾಂಚಿಗಳು, ಪದಾಧಿಕಾರಿಗಳು ಹಾಗೂ ಬಹಳಷ್ಟು ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಆನಂದ್ ನಂದುಕರ್, ವಿದ್ಯಾನಗರ ಒಳಗೆ ಇರ್ತೀನಿ. ಇವತ್ತು ವಿದ್ಯಾನಗರ ಮಸ್ಜಿದ್ ಒಳಗೆ ಇವತ್ತು ನಿನ್ನೆ ಸಾಯಂಕಾಲ ನಮ್ಮ ಎಲ್ಲ ಮುಸ್ಲಿಂ ಅಣ್ಣಂದರು ಹಾಗೂ ನಾಳೆ ನಮ್ಮ ಮಸ್ಜಿದ್ ಒಳಗೆ ಇವತ್ತು ಒಂದು ಪ್ರೋಗ್ರಾಮ್ ಅದ ಅಥವಾ ಬರ್ಬೇಕಂತ ಹೇಳಿದರು. ಅದೇ ರೀತಿಯಾಗಿ ನಾ ಬಂದಿದ್ದೆ. ಬಂದಾಗ ಇವತ್ತು ನೀವು ಎಲ್ಲರೂ ಒಳ್ಳೆ ರೀತಿಯಿಂದ welcome ಮಾಡ್ಕೊಂಡ್ರಿ. ಇವತ್ತು ಏನಪ್ಪ ವಿದ್ಯಾ ಮಸ್ಜಿದ್ ಒಳಗೆ ಏನಪ್ಪ ಅಂತಂದ್ರೆ ಅವೇರ್ನೆಸ್ ಪ್ರೋಗ್ರಾಮ್ ಇಟ್ಕೊಂಡಿರು. ಅವೇರ್ನೆಸ್ ಪ್ರೋಗ್ರಾಮ್ ಏನಪ್ಪ ಅಂತಂದ್ರೆ, ನಮ್ಮನ್ನು ನಾವು ಏನು ಮಾಡ್ತೀವಿ ಮಸ್ಜಿದ್ ಒಳಗೆ ಈಗ ಯಾಕಂದ್ರೆ ಜರ ಕೆಲವೊಂದು ಮಂದಿ ಕೋಮುವಾದಿ ಅಂದ್ರೆ ಆಲ್ ಓವರ್ದೇ ಇರ್ತಾರೆ. ಈ ನಮ್ಮ ಹಿಂದೊಳಗೆ ಜರ ಹಿಂದೂ ಮುಸ್ಲಿಂ ಜಗಳ ಹಚ್ಚೋ ಸಲಕ ಹಂಗೆ ಇದು ಮಾಡ್ತಾರೆ. ಅದ್ರಾಗ ಏನಪ್ಪ ಅಂತಂದರೆ ಮಸ್ಜಿದ್ ಒಳಗೆ ಏನು ಮಾಡ್ತಾರೋ ಏನಿಲ್ಲ ಅಂತಂದ್ರೆ ಅದಕ್ಕೆ ನೀವು ಅವೇರ್ನೆಸ್ ಪ್ರೋಗ್ರಾಮ್ ಇಟ್ಕೊಂಡು ಇವತ್ತು ಭಾಳ ಸಂತೋಷ ಆಯಿತು. ಅದಕ್ಕೆ ನೀವು ಅವೇರ್ನೆಸ್ ಅಪ್ಪ ಅಂತಂದ್ರೆ ಏನಂದ್ರೆ ಮಸ್ಜಿದ್ ಒಳಗೆ 5 ಟೈಮ್ ನಮಾಜ್ ಬೀಳ್ತೀರಿ. ಅದಕ್ಕೆ ಮುಂಜಾನೆ 6 ಗಂಟೆಗೆ, ಮಧ್ಯಾಹ್ನ 1 ಗಂಟೆಗೆ, ಆಮೇಲೆ 5 ಗಂಟೆಗೆ, ಆಮೇಲೆ ಈಗ ತಾನೇ 6 ಗಂಟೆ ನಾವು ನಿಮ್ಮ ನೋಡಿದೆವು ನಮಾಜ್ ಬೀಳೋದು. ಆರಾಮ ಮತ್ತು ಲಾಸ್ಟಿಗೆ 8 ಗಂಟೆ ಹಂಗೆ ಮಾಡ್ತೀರಂತ ಹೇಳಿ ತೋರಿಸ್ದಿರಿ. ಅದಕ್ಕೆ ಏನು ನಮ್ಗೆ ನೋಡೋ ಪ್ರಕಾರ ಏನು ನೀವೇನು ಮಸ್ಜಿದ್ ಒಳಗೆ ಏನು ಮಾಡೋಂಗಿಲ್ಲ, ಎಲ್ಲ ನಮಾಜ್ ನಾವು ಹ್ಯಾಂಗೆ ನಾವು ದೇವ್ರಿಗೆ ಹೋಗಿ ನಾವು ಬಿಡ್ಕೊಂಬರ್ತೀವಿ ಹಂಗೆ ನೀವು ನಮಾಜ್ ಬೀಳ್ತೀರಿ. ಅದಕ್ಕೇನು ಕೆಲವು ಮಂದಿ ಹೇಳ್ತಾರೆ ನಮ್ಮ ಇದು ಮಸ್ಜಿದ್ ಒಳಗೆ ಏನು ಮಾಡ್ತಾರೋ ಏನಿಲ್ಲೋ ಹಂಗೆ ಅಂತಂದು ಸುಳ್ಳು ಇದು ಮಾಡ್ತಾರೆ. ಏನಿಲ್ಲ, ಒಂದು ಒಳ್ಳೆಯದು ರೀತಿಯೊಳಗೆ ನೀವು ನಮಾಜ್ ಮಾಡ್ತೀರಿ, ಒಳ್ಳೆ ರೀತಿಯೊಳಗೆ ಬೇಡ್ಕೋತೀರಿ, ಎಲ್ಲ ಮಾಡ್ತೀರಿ. ಅದಕ್ಕೆ ನನಗೆ ಭಾಳ ಸಂತೋಷ ಅನ್ನಿಸ್ತು.
भगवान राव कांबळे, मैं विद्यानगर का रहवासी हूँ।
और विद्यानगर के मस्जिद को आप बुलाने के बाद आया हूँ और हमारी बहुत कुछ खातिर करे और वहाँ की सिस्टमेटिक बहुत हमको पसंद आई। वहाँ की रौनक, वहाँ का जो सिस्टमेटिक जो भी है वो हमको बहुत पसंद आया। तो आपका प्रेयर पसंद आया, आपका जो भी यहाँ की कामगिरी बहुत हमको पसंद आई।
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಇವತ್ತಿನ ದಿವಸ ನಮ್ಮ ವಿದ್ಯಾನಗರ ಬಡಾವಣೆಯಲ್ಲಿ ನಮ್ಮ ಮಸೀದಿ ನೋಡಿ ಬನ್ನಿ ಅಂತ ಏನು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಮಿಟಿಯ ವತಿಯಿಂದ, ಮಸ್ಜಿದ್ ಕಮಿಟಿಯ ವತಿಯಿಂದ ಏನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಅತ್ಯಂತ ಒಳ್ಳೆಯ ಕಾರ್ಯಕ್ರಮ. ನಮ್ಮೆಲ್ಲರಿಗೂ ಮತ್ತು ಸೇರಿದಂತೆ ಅನ್ಯ ಧರ್ಮೀಯರಿಗೂ ಈ ಧರ್ಮದಲ್ಲಿ ಯಾವ ರೀತಿಯಾದಂತಹ ಸಂಸ್ಕೃತಿ ಇದೆ, ನಮಾಜ್ ಮಾಡುವಂಥ ಪದ್ಧತಿ ಇದೆ, ಇಲ್ಲಿ ಯಾವ ರೀತಿಯಾಗಿ ಜನರು ಪ್ರಾರ್ಥನೆಯನ್ನು ಮಾಡ್ತಾರೆ ಅಂತಕ್ಕಂಥ ಒಂದು ಕ್ಯೂರಿಯಾಸಿಟಿ ಎಲ್ರಿಗೂ ಇತ್ತು. ಆ ಕ್ಯೂರಿಯಾಸಿಟಿಯನ್ನು ಇವತ್ತಿನ ದಿವಸ ನಮ್ಮೆಲ್ರಿಗೂ ಒಂದು ಅರಿತುಕೊಳ್ತಕ್ಕಂಥ ಒಂದು ಭಾವನೆ ಇವತ್ತಿನ ದಿವಸ ಬಂದಿದೆ. ಎಲ್ಲರೂ ಸೇರಿ ನಮಗಿವತ್ತು ಒಳಗಡೆ ಕರೆಸಿ ತಾವು ಯಾವ ರೀತಿ ನಮಾಜ್ ಮಾಡ್ತೀರಾ, ಅದಕ್ಕಿಂತ ಮುಂಚೆ ಯಾವ ರೀತಿ ಶುದ್ಧಗೊಳ್ತೀರಾ, ಆಮೇಲೆ ಇಲ್ಲಿ ನಮಾಜ್ ಮಾಡಿ ಹೋದ ಮೇಲೆ ಯಾವ ರೀತಿ ಮನುಷ್ಯ ತನ್ನನ್ನು ತಾನು ಪರಿವರ್ತನೆ ಮಾಡ್ಕೊಳ್ತಾನೆ ಅಂತ ತಾವೆಲ್ಲರೂ ತಿಳಿಸಿ ಹೇಳಿದ್ದೀರಾ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಸೇರಿದಂತೆ ಅನ್ಯ ಧರ್ಮೀಯರಿಗೆ ಎಲ್ಲರಿಗೂ ಕೂಡ ಕರೆಸಿದ್ದಕ್ಕಾಗಿ ನಾವು ಮತ್ತೊಮ್ಮೆ ಎಲ್ರಿಗೂ ಮಸ್ಜಿದ್ ಕಮಿಟಿಯವರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಒಬ್ಬ ಯಾವುದೋ ವ್ಯಕ್ತಿ ಬುದ್ಧಿಗೇಡಿ ಮಾಡಿದ್ದ ಕೆಲಸಕ್ಕಾಗಿ ಇಡೀ ಸಮಾಜಕ್ಕೆ ಬ್ಲೇಮ್ ಮಾಡುವಂಥ ಪ್ರಸಂಗ ಬರ್ತದೆ. ಆ ಕೆಲಸ ಆಗಬಾರ್ದು. ಆದರೆ ಹೀಗೆಲ್ಲ ಕರೆದು ನೀವು ಮಾಡ್ತಾ ಇದ್ದಿರಲ್ಲ, ನಿಜವಾಗ್ಲೂ ನನ್ನ ಜೀವನದಲ್ಲಿ ಇದು ಪ್ರಥಮವಾದಂಥ ಕಾರ್ಯಕ್ರಮ. ಮತ್ತು ಆ ಧರ್ಮದ ಬಗ್ಗೆ ನನಗಿನ್ನೂ ಜಾಸ್ತಿ ಗೌರವ ಇದೆ. ನಾನು ಮೂಲತಃ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಾನು ಓದ್ತಾ ಇರ್ತೇನೆ. ಇವತ್ತು ನಾನು ನಿಜವಾಗ್ಲೂ ನಮ್ಮ ಅಬ್ದುಲ್ ಖಾದರ್ ಅವರು ಮಾತಾಡಿದ್ದು ಮತ್ತು ಡೈರಿ ಡೆವಲಪ್ಮೆಂಟ್ ಆಫೀಸರ್ ಮಾತಾಡಿದ್ದು ನಿಜವಾಗ್ಲೂ ಎಷ್ಟು ಸರಳವಾಗಿದೆ ಈ ಧರ್ಮ, ಮತ್ತು ಎಲ್ಲರೂ ಅನುಕರಣೀಯ, ಮತ್ತು ಸಮಾಜದ ಬಗ್ಗೆ ಎಷ್ಟೊಂದು ಕಳಕಳಿ ಇದೆ. ನಾವು ಬರೀ ಮುಸ್ಲಿಮ್ಸ್ಲೇ ಬರಬೇಕು, ಹಿಂದೂಗಳೇ ಬರಬೇಕು ಅನ್ನೋದೇನಿಲ್ಲ, ಎಲ್ಲ ಸಮಾಜದವರು ಬಂದರೂ ಕೂಡ ಇದು ಒಂದು ಪ್ರತಿಯೊಬ್ಬರಿಗೂ ನೀವು ಮಾಡ್ತಕ್ಕಂಥ ಏನು ಕರ್ತವ್ಯ ಇದೆಯಲ್ಲ, ಅವರಿಗೆ ಪ್ರೊಟೆಕ್ಷನ್ ಕೊಡ್ಬೋದು, ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡ್ಬೋದು, ಅಥವಾ ಮೆಡಿಕಲ್ ಹೆಲ್ಪ್ ಮಾಡ್ಬೋದು. ಇವೆಲ್ಲವುಗಳನ್ನು ನೋಡಿದರೆ ನಿಜವಾಗ್ಲೂ ಎಷ್ಟೊಂದು ಉದಾತ್ತವಾಗಿದೆ ಈ ಧರ್ಮ. ಆ ಉದಾತ್ತತನವನ್ನು ನೀವು ಪ್ರದರ್ಶಿಸಬೇಕು. ಅದು ನನ್ನ ರಿಕ್ವೆಸ್ಟು. ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದರೆ, ಈ ಧರ್ಮ ನಿಜವಾಗ್ಲೂ ಆ ಒಂದು ಮಾನವೀಯ ಮೌಲ್ಯಗಳನ್ನು ಹೊಂದಿದೆ, ಮಾನವೀಯ ಮೌಲ್ಯಗಳನ್ನು ಅದು ಪ್ರದರ್ಶಿಸ್ತಾ ಇದೆ. ಅದನ್ನು ಇನ್ನೂ ಹೆಚ್ಚು ಹೆಚ್ಚುವಾಗಿ ನೀವು ಅವನ್ನು ಏನು ಮಾಡಬೇಕು, ಜನರ ಕಡೆಗೆ ಒಯ್ಯಬೇಕು. ಸಾಧ್ಯ ಆದರೆ ಈಗ ಹೆಂಗೆ ನಮ್ಮ ಈ ಮೈಸೂರು ದಸರಾದಲ್ಲಿ ಕೆಲವೊಂದು ಅಥವಾ ರಿಪಬ್ಲಿಕ್ ಡೇದಲ್ಲಿ ಕೆಲವೊಂದು ಆ್ಯಕ್ಟಿವಿಟೀಸ್ ಮಾಡ್ತಾರಲ್ಲ, ಹಾಗಿದ್ದನ್ನು ಮಾಡಿ ನಮ್ಮ ಗುಲ್ಬರ್ಗಾ ಸಿಟಿಯಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಈ ಧರ್ಮದ ನೀವು ವಿಚಾರವನ್ನು ಹೇಳ್ಬೋದು, ಸಾರ್ಬೋದು. ಈಗ ಭಾಳ ಸರಳವಾಗಿ ಹೇಳಿದರು, ಅದು ಯಾವ ಧರ್ಮಕ್ಕೂ ಇಲ್ಲ. ಅದಕ್ಕೊಂದು ನೀವು ಮಾನವೀಯ ಧರ್ಮ ಅಂತ ಹೇಳ್ಬೋದು. ನೀವು ಹೇಳಿದ ನನಗಾರ ಏನು ಮುಸ್ಲಿಂ ಧರ್ಮ ಅನಿಸ್ಲಿ, ಅದು ಮಾನವೀಯ ಧರ್ಮ ಅನ್ನಿಸ್ತು ನನಗದು.
It is not, yes, it is not only Islamic religion, it's a human religion. The whole humanity across the globe can be brought under this umbrella. Such a noble religion it is, and unfortunately it has been misinterpreted on account of some people. Therefore, those doubts must be cleared. Let this religion flourish and let many people come to know about the reality of what actually transpires in this masjid.
Muslim ಬಾಂಧವರಿಗೆ ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ವೈಜ್ನಾಥ್ ರಾಜೋಳ್ ಅಂಥೇಳಿ, ಅಶೋಕ್ ನಗರ್, ಗುಲ್ಬರ್ಗ ಇಲ್ಲಿಂದ ಬಂದೀನಿ. ನಿಮ್ಮ ಫಂಕ್ಷನ್ಗೆ ಕರೆದಿದ್ದ ಸಲುವಾಗಿ ಆ ಫಂಕ್ಷನ್ಗೆ ನಾವು ಬಂದಿದ್ದೀವಿ. ಇಲ್ಲೆಲ್ಲ ಪ್ರತಿಯೊಂದೆಲ್ಲ ನೋಡಿ ನಮಗೆ ಭಾಳ ಸಂತೋಷ ಆಯಿತು. ಏನೇ ಇರಲಿ, ಮಾನವರೆಲ್ಲರೂ ಒಂದು, ಎರಡೇ ಜಾತಿ, ಗಂಡು ಹೆಣ್ಣು. ಆ ರೀತಿ ನಿಮ್ಮ ಸ್ಲೋಗನ್ ಇದೆ. ಆ ಸ್ಲೋಗನ್ ಭಾಳ ದೊಡ್ಡದದ. ಎಲ್ಲರೂ ತಮ್ಮ ತಮ್ಮ ಜೀವನದಾಗೆ ಆ ರೀತಿ ಅಳವಡಿಸ್ಕೊಂಡ್ರೆ, ಅಪ್ಲಿಕೇಬಲ್ ಮಾಡಿದರೆ, ಅವ್ರ ಜೀವನದಾಗ ಅಪ್ಲಿಕೇಬಲ್ ಮಾಡಿದ್ರೆ ಈ ಮಾನವ ಜನ್ಮದ ಒಂದು ಸಾರ್ಥಕತೆ ಅದರಲ್ಲಿ ಅದ ಅಂತ ನಾವು ನಂಬಿದ್ದೀವಿ. ಇಲ್ಲಿರೋದು ಎಲ್ಲ ನೋಡಿಕೊಂಡು ಸ್ವಚ್ಛತೆ ಮತ್ತು ಪುಸ್ತಕ ಭಂಡಾರ ಇವೆಲ್ಲ ನೋಡಿಕೊಂಡು ನಮಗೆ ಭಾಳ ಖುಷಿ ಆಯಿತು. ನೀವು ಕರೆದಿದ್ದು ಒಂದು ರೀತಿಲಿಂದ ಎಲ್ಲರೂ ಒಕ್ಕಟ್ಟು, ಐಕ್ಯತೆ ಎಲ್ಲರೂ ಅನ್ನೋದು ಒಂದು ಕಲಿಸ್ತದ. ಅದು ನಿಮ್ಲಿಂದ ಮೊಮೆಡನ್ಸ್ ಮಿತ್ರರಿಂದ ಅಥವಾ ಕಮ್ಯುನಿಟಿಲಿಂದ ನಾವು ಏನಾದರೂ ಸ್ವಲ್ಪ ಎಲ್ಲರೂ ಆ ರೀತಿ ಪಾಲಿಸ್ಕೊಂಡು ಬಂದರೆ ಅದು ಒಳ್ಳೇದಾಗ್ತದೆ ಅಂತ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಮೆಸೇಜ್ ಏನಂದ್ರೆ ಎಲ್ಲರೂ ಕೂಡಿ ಒಂದಾಗಬೇಕು, ಯೂನಿಟಿ ಇರಬೇಕು. ಆಮ್ಯಾಗೆ ಹಿಂದೂ ಇರಲಿ ಮುಸ್ಲಿಮ್ ಇರಲಿ, they are all one as a human being. Human being ಎಲ್ಲರೂ ಒಂದು. ಆ ರೀತಿ ಇದ್ದರೆ ದೇಶದಲ್ಲಿ, ಸಮಾಜದಲ್ಲಿ, ಓಣಿಯಲ್ಲಿ ಎಲ್ಲ ಒಂದು ಪ್ರೀತಿ ವಿಶ್ವಾಸ, ಯಾವುದರಲ್ಲಿ ಒಂದು ಡೈವರ್ಸಿಟಿ ಬರಬಾರ್ದು. ಅವ ಹಿಂದೂ ಇವರು ಮುಸ್ಲಿಮ ಅನ್ನೋ ಭಾವನೆ ಬರಬಾರ್ದು. ಆ ರೀತಿ ಅದು ನೋಡ್ಕೊಂಡು ಹೋದರೆ ಎಲ್ಲರೂ ದೇಶಕ್ಕೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು. ಇದು ಅಳವಡಿಸ್ಕೊಂಡು ಹೋಗ್ಬೇಕಂತ ನಾ ಹೇಳ್ತೀನಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರ್ಕಾತುರು. ನಮ್ಮ ಮಸೀದಿ ನೋಡಿ ಬನ್ನಿ ಕಾರ್ಯಕ್ರಮಕ್ಕೆ ವಿದ್ಯಾನಗರ್ ಕಾಲೋನಿ ಮದೀನಾ ಮಸ್ಜಿದಕ್ಕೆ ಬಂದಿದ್ದಕ್ಕೆ ಎಲ್ಲ ನಮ್ಮ ವಿದ್ಯಾನಗರ್ ಬಡಾವಣೆಯಲ್ಲಿಂದ ಎಲ್ಲ ನಮ್ಮ ಬಂಧು ಅವರಿಗೆ ನಾನು ಹಾರ್ದಿಕ thanks ಅಂತ ಹೇಳ್ತಾ ಇದ್ದೀನಿ. ನಮ್ಮ ಮಸೀದಿ ಕಮಿಟಿಯಿಂದ ಮತ್ತು ನಮ್ಮ ಎಲ್ಲ ಇದರಿಂದ ವಿದ್ಯಾನಗರ್ ಕಾಲೋನಿ ವತಿಯಿಂದ thanks, ಧನ್ಯವಾದಗಳು.